ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಲೋಹ ಮತ್ತು ಅಲೋಹಗಳ ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನ ನೋಡೋಣ. ಅದರಲ್ಲಿ ಏನದ ಅಂತಾರ, ಅಲೋಹಗಳು ಎಂದರೇನು ಅಂತ ಹೇಳಿ ಏನದ ಅಂತಾರ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದರ ಬಗ್ಗೆ ಏನದ ಅಂತ ಹಿಂದಿನ ವಿಡಿಯೋವನ್ನ ನೋಡಿದ್ರೆ ಖಂಡಿತವಾಗಿ ಏನದ ಅಂತ ಎಂದರೇನು ಅಂತ ಹೇಳಿ ತಿಳಿದುಕೊಳ್ಳಬಹುದು. ಅದಕ್ಕೆ ಏನದ ಅಂತಾರ, ಅಲೋಹಗಳು ಏನದ ಅಂತಾರ ಘನ, ದ್ರವ ಮತ್ತು ಅನಿಲ ಸ್ಥಿತಿಯಲ್ಲಿ ಏನದ ಅಂತಾರ ಕಂಡು ಬರುತ್ತವೆ. ಮತ್ತು ಲೋಹಗಳಿಗೆ ಹೋಲಿಸಿದಾಗ ಅಲೋಹಗಳು ಏನದ ಅಂತಾರ ಕಡಿಮೆ ಸಂಖ್ಯೆಯಲ್ಲಿ ಏನದ ಅಂತಾರ ಹೊಂದಿರತಕ್ಕಂಥದ್ದು. ಆ ಘನ ರೂಪದಲ್ಲಿರ್ತಕ್ಕಂಥ ಲೋಹ ಅಂತಾರ ಕಾರ್ಬನ್, ಗಂಧಕ, ಅಯೋಡಿನ್. ಮತ್ತು ದ್ರವ ರೂಪದಲ್ಲಿರ್ತಕ್ಕಂಥ ಲೋಹ ಅಂತಂದ್ರ ಅದು ಬ್ರೋಮಿನ್. ಅನಿಲ ರೂಪದಲ್ಲಿರ್ತಕ್ಕಂಥ ಲೋಹ ಅಂತಂದ್ರ ಅದು ಹೈಡ್ರೋಜನ್, ನೈಟ್ರೋಜನ್, ಆಕ್ಸಿಜನ್ ಎನ್ನದಂತ ಹೊಂದಿರತಕ್ಕಂಥದ್ದು. ಆದ್ದರಿಂದ ಕೆಳಗೇನದ ಅಂತಾರೆ ನಿಮ್ಗೆ ಒಂದು ಕೋಷ್ಟಕವನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಕೋಷ್ಟಕದ ಪ್ರಕಾರ ಧಾತು ಅದು ಯಾವ್ದ ಅಂತಾರ ಚಿನ್ನ, ಸಂಕೇತ AU, ಹೊಳಪಾದ ಮೇಲ್ಮೈ ಹೊಂದಿರುತ್ತದೆ ಅಂತಾರ ಹೌದು. ಕಠಿಣತೆ ಹೌದು, ಕಠಿಣವಾಗಿರುತ್ತದೆ. ಕುಟ್ಯತೆ ಹೌದು, ಕುಟ್ಯತೆ ಗುಣವನ್ನು ಹೊಂದಿರುತ್ತದೆ. ತನ್ಯತೆ ಹೌದು, ತನ್ಯತೆ ಗುಣವನ್ನು ಹೊಂದಿರುತ್ತದೆ. ವಿದ್ಯುತ್ ವಾಹಕತೆ ಹೌದು, ವಿದ್ಯುತ್ ಏನದ ವಾಹಕತೆ, ಉತ್ತಮವಾಗಿರ್ತಕ್ಕಂಥ ವಿದ್ಯುತ್ ವಾಹಕವನ್ನು ಹೊಂದಿರತಕ್ಕಂಥದ್ದು. ಶಬ್ದನ ಕೂಡ ಏನದ ಅಂತ ಉಂಟು ಮಾಡ್ತಕ್ಕಂಥದ್ದು, ಅದನ್ನು ಕೂಡ ಹೌದು. ಅಂದ್ರ ಚಿನ್ನ ಏನದ ಅಂತಾರ ಅದು ಲೋಹ. ಆ ಲೋಹ ಏನದ ಅಂತಾರ ಹೊಳಪಾದ ಮೇಲ್ಮೈಯನ್ನು ಹೊಂದಿರುತ್ತವೆ. ಎಲ್ಲಾ ಲೋಹಗಳು ಚಿನ್ನ, ಬೆಳ್ಳಿ, ತಾಮ್ರ, ಅದು ಯಾವುದೇ ಲೋಹ ಇರ್ಬೋದು, ಆ ಒಂದು ಲೋಹಗಳು ಹೊಳಪಾದ ಮೇಲ್ಮೈಯನ್ನು ಹೊಂದಿರುತ್ತವೆ, ಕಠಿಣವಾಗಿರುತ್ತವೆ, ಕುಟ್ಟತೆ ಗುಣವನ್ನು ಹೊಂದಿರುತ್ತವೆ, ತನ್ಯತೆ ಗುಣವನ್ನು ಹೊಂದಿರುತ್ತವೆ, ವಿದ್ಯುತ್ ಮತ್ತು ಉಷ್ಣದ ಉತ್ತಮ ವಾಹಕಗಳು ಮತ್ತು ಶಾಬ್ದನ ಗುಣವನ್ನು ಹೊಂದಿರುತ್ತವೆ. ಅದೇನದ ಅಂತಾರ ಲೋಹ. ಉದಾಹರಣೆಗೆ ಏನದ ಅಂತಾರೆ ಈಗ ಕಾರ್ಬನ್, ಅದರ ಸಂಕೇತ ಏನದ ಅಂತಾರ C. ಆ ಕಾರ್ಬನ್ನಿನ ಒಂದು ಬಹುರೂಪವನ್ನು ಹೊಂದಿರತಕ್ಕಂಥದ್ದು ಅಂತಾರೆ ಗ್ರಾಫೈಟ್ ಇರ್ಬೋದು, ವಜ್ರ ಇರ್ಬೋದು. ಅದಕ್ಕೆ ಏನದ ಅಂತಾರ ಆ ಒಂದು ಗ್ರಾಫೈಟ್ ಏನದ ಅಂತ ಹೊಳಪಾದ ಮೇಲ್ಮೈಯನ್ನ ಹೊಂದಿರೋದಿಲ್ಲ. ಆದ್ರೆ ಅಯೋಡಿನ್ ಏನದ ಅಂತ ಹೊಳಪಾದ ಮೇಲ್ಮೈಯನ್ನ ಹೊಂದಿರತಕ್ಕಂಥದ್ದು. ಅಲೋಹಗಳು ಕಠಿಣವಾಗಿರೋದಿಲ್ಲ, ಕುಟ್ಟತೆ ಗುಣವನ್ನು ಹೊಂದಿರೋದಿಲ್ಲ, ತನ್ಯತೆ ಗುಣವನ್ನು ಹೊಂದಿರೋದಿಲ್ಲ. ವಿದ್ಯುತ್ತಿನ ಅವಾಹಕಗಳು, ಅದು ಗ್ರಾಫೈಟ್ ಅನ್ನ ಹೊರತುಪಡಿಸಿ ಶಾಬ್ದನ ಗುಣ ಕೂಡ ಏನದ ಅಂತಾರ ಹೊಂದಿರೋದಿಲ್ಲ. ಆದ್ದರಿಂದ ಲೋಹಗಳನ್ನು ಅಂದ್ರ ನಾವು ಈ ಒಂದು ಲೋಹಗಳನ್ನು ಲೋಹಗಳನ್ನು ಕೇವಲ ಏನದಂತಾರ ಭೌತ ಗುಣಗಳ ಆಧಾರದ ಮೇಲೆ ಲೋಹಗಳನ್ನ ವಿಂಗಡಿಸಲು ಏನದಂತರ ಸಾಧ್ಯವಿಲ್ಲ. ಅಂದ್ರ ಗುಂಪುಗಳಾಗಿ ಏನದಂತ ವಿಂಗಡಣೆ ಮಾಡಲು ಏನದಂತರ ಸಾಧ್ಯವಿಲ್ಲ. ಕೇವಲ ಭೌತ ಗುಣಗಳ ಆಧಾರದ ಮೇಲೆ ಆ ಒಂದು ಲೋಹಗಳನ್ನ ನಾವು ಬೇರೆ ಬೇರೆ ಗುಂಪುಗಳಾಗಿ ಏನದಂತ ವಿಂಗಡಿಸಲು ಸಾಧ್ಯವಿಲ್ಲ. ಏಕೆಂದ್ರೆ ಆ ಒಂದು ಲೋಹಗಳು ಕೂಡ ಏನದಂತಾರ ಬೇರೆ ಬೇರೆ ಏನದಂತಾರ ಗುಣಗಳನ್ನ ಹೊಂದಿರತಕ್ಕಂತ, ಅದಕ್ಕೆ ಕೆಲವೊಂದು ಏನದಂತಾರ ಅಪಾದನೆಗಳನ್ನ ಹೊಂದಿರತಕ್ಕಂಥದ್ದು. ಯಾಕೆ ಏನದಂತಾರ ಲೋಹಗಳನ್ನ ಭೌತ ಗುಣಗಳ ಆಧಾರದ ಮೇಲೆ ವಿಂಗಡಿಸಲು ಸಾಧ್ಯವಿಲ್ಲ ಅಂತಾರ. ಮೊದಲನೇ ಅಪವಾದ ಏನದಂತಾರ, ಪಾದರಸವು ಅದು ಕೊಠಡಿಯ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿ ಇರುತ್ತದೆ. ಆ ಪಾದರಸವನ್ನು ಬಿಟ್ಟು ಅಂತಾರ ಉಳಿದಿರ್ತಕ್ಕಂತ ಎಲ್ಲಾ ಲೋಹಗಳು ಕೊಠಡಿಯ ಉಷ್ಣತೆಯಲ್ಲಿ ಅದೇನದಂತಾರ ಘನ ರೂಪದಲ್ಲಿ ಇರ್ತವೆ. ಪಾದರಸ ಇದು ಏನದಂತಾರ ದ್ರವ ರೂಪದಲ್ಲಿರ್ತಕ್ಕಂಥ ಲೋಹ. ಆದ್ರ ಉಳಿದಿರ್ತಕ್ಕಂಥ ಎಲ್ಲಾ ಲೋಹಗಳು ಅವು ಯಾವ ರೂಪದಲ್ಲಿ ಇರ್ತಾವ ಅಂತಾರ ಘನ ರೂಪದಲ್ಲಿ ಹೊಂದಿರತಕ್ಕಂಥ. ಇದು ಮೊದಲನೇ ಅಪವಾದ. ಅದೇ ರೀತಿ ಏನದ ಅಂತಾರ ಕಡಿಮೆ ಕರಗುವ ಬಿಂದುವನ್ನು ಹೊಂದಿರತಕ್ಕಂಥ ಲೋಹಗಳಂತಾರ ಗ್ಯಾಲಿಯಂ ಮತ್ತು ಸೀಸಿಯಂ. ಕಡಿಮೆ ಕರಗುವ ಬಿಂದುವನ್ನು ಹೊಂದಿರತಕ್ಕಂಥ ಲೋಹಗಳಂತಾರ ಗ್ಯಾಲಿಯಂ ಮತ್ತು ಸೀಸಿಯಂ. ಈ ಗ್ಯಾಲಿಯಂ ಮತ್ತು ಸೀಸಿಯಂ ಏನದಂತಾರೆ ಕಡಿಮೆ ಕರಗುವ ಬಿಂದುವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ನಮ್ಮ ಹಸ್ತದ ಮೇಲೆ ಆ ಎರಡು ಲೋಹಗಳನ್ನು ಇಟ್ಟಾಗ ಅವು ಏನದಂತಾರ ಕರಗುತ್ತವೆ, ಅಂದ್ರೆ ದ್ರವ ಸ್ಥಿತಿಗೆ ಏನದಂತಾರ ಪರಿವರ್ತನೆ ಆಗುತ್ತವೆ. ನೀವು ಪ್ರಶ್ನೆ ಕೇಳಬಹುದು, ಯಾವ ಎರಡು ಲೋಹಗಳನ್ನು ಹಸ್ತದ ಮೇಲೆ ಇಟ್ಟಾಗ ಕರಗುತ್ತವೆ ಮತ್ತು ಏಕೆ ಅಂತ. ಆ ಹಸ್ತದ ಮೇಲೆ ಇಟ್ಟಾಗ ಕರತಕ್ಕಂತ ಎರಡು ಲೋಹಗಳಂತರ ಗ್ಯಾಲಿಯಂ ಮತ್ತು ಸೀಸಿಯಂ. ಏಕೆಂದರೆ ಅವುಗಳ ಕರಗುವ ಬಿಂದು ಅನ್ನೋದಂತರ ಕಡಿಮೆ ಆಗಿರುತ್ತದೆ. ಆದ್ದರಿಂದ ಹಸ್ತದ ಮೇಲೆ ಇಟ್ಟಾಗ ಏನದಂತರ ಕರಗುತ್ತವೆ. ನೆಕ್ಸ್ಟ್ ಎರಡನೇ ಅಪವಾದ ಏನೆಂದರೆ, ಯಾವಾಗ ಏನದ ಅಂತಾರ ಅಯೋಡಿನ್ ಏನದ ಅಂತಾರ ಅಲೋಹ. ಅಯೋಡಿನ್ ಅಲೋಹ ಆದರೂ ಕೂಡ ಏನದ ಅಂತಾರ ಹೊಳೆಯುತ್ತದೆ. ಅಯೋಡಿನ್ ಒಂದು ಬಿಟ್ಟು ಅಂತಾರ ಉಳಿದಿರ್ತಕ್ಕಂತ ಎಲ್ಲಾ ಅಲೋಹಗಳು ಏನದ ಅಂತಾರ ಹೊಳೆಯೋದಿಲ್ಲ. ನೆಕ್ಸ್ಟ್ ಮೂರನೇ ಅಪವಾದ ಏನಂತಾರ, ಯಾವಾಗ ಏನದ ಅಂತಾರ ಕಾರ್ಬನ್ ವಿವಿಧ ಏನದ ಅಂತಾರ ರೂಪಗಳನ್ನ ಹೊಂದಿರತಕ್ಕಂಥದ್ದು, ವಿವಿಧ ರೂಪದಲ್ಲಿ ಏನದ ಅಂತಾರ ದೊರೆಯುತ್ತದೆ. ಅದಕ್ಕ ಕಾರ್ಬನಿನ ಬಹುರೂಪತೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದಕ್ಕ ಬಹುರೂಪ. ಬಹುರೂಪ ಅಂತಂದ್ರ ಒಂದೇ ರೀತಿಯ ಭೌತ ಗುಣಗಳನ್ನು ಹೊಂದಿದ್ದು ವಿಭಿನ್ನವಾದ ರಾಸಾಯನಿಕ ಗುಣಗಳನ್ನು ಹೊಂದಿರುವ ಧಾತುವಿನ ಗುಣಕ್ಕೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಬಹುರೂಪತೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಒಂದೇ ರೀತಿಯ ಭೌತ ಗುಣಗಳನ್ನ ಹೊಂದಿರತಕ್ಕಂಥದ್ದು, ಅದರ ರಾಸಾಯನಿಕ ಗುಣಗಳು ಏನದ ಅಂತಾರ ಬೇರೆ ಬೇರೆ ಆಗಿರುತ್ತವೆ. ಅದಕ್ ನಾವ್ ಏನದ ಅಂತಾರ ಬಹುರೂಪತೆ ಅಂತ ಹೇಳಿ ಕರಿತೀವಿ. ಅದಕ್ಕೆ ಏನದ ಅಂತಾರ ಕಾರ್ಬನ್. ಕಾರ್ಬನ್ ಏನದ ಅಂತ ಎರಡು ಬಹುರೂಪಗಳನ್ನ ಹೊಂದಿರತಕ್ಕಂಥದ್ದು. ಒಂದ್ ಏನದ ಅಂತಾರ ವಜ್ರ, ಮತ್ತೊಂದೇನದ ಅಂತಾರ ಗ್ರಾಫೈಟ್. ವಜ್ರ ಮತ್ತು ಗ್ರಾಫೈಟ್ ಇವೇನವ ಅಂತಾರ ಕಾರ್ಬನಿನ ಎರಡೇನದ ಅಂತಾರ ಬಹುರೂಪಗಳನ್ನು ಹೊಂದಿರತಕ್ಕಂಥದ್ದು. ಇದು ವಜ್ರ ಮತ್ತು ಗ್ರಾಫೈಟ್ ನ ವ್ಯತ್ಯಾಸವೇನು ಅಂತ ಹೇಳಿ ಕೇಳ್ಬೋದು. ವ್ಯತ್ಯಾಸ ಏನದ ಅಂತಾರ ವಜ್ರ ಇದು ಏನದ ಅಂತಾರ ಕಠಿಣವಾದ ವಸ್ತು. ವಜ್ರ ಏನದ ಅಂತಾರ ಕಠಿಣವಾದ ವಸ್ತು. ಗ್ರಾಫೈಟ್ ಏನದ ಅಂತಾರ ಇದು ಕಠಿಣವಾಗಿರೋದಿಲ್ಲ, ಕಠಿಣವಾಗಿರೋದಿಲ್ಲ. ವಜ್ರ ಏನದ ಅಂತಾರ ಕಠಿಣವಾಗಿರುತ್ತದೆ, ಗ್ರಾಫೈಟ್ ಏನದ ಅಂತಾರ ಕಠಿಣವಾಗಿರೋದಿಲ್ಲ. ಎರಡನೇದ ಅಂತಾರ ವಜ್ರ ವಿದ್ಯುತ್ತಿನ ಅವಾಹಕ, ವಿದ್ಯುತ್ತಿನ ಅವಾಹಕ. ಅದೇನದ ಅಂತಾರ ಗ್ರಾಫೈಟ್ ಇದು ವಿದ್ಯುತ್ತಿನ ವಾಹಕ. ಗ್ರಾಫೈಟ್ ಏನದ ಅಂತಾರ ವಿದ್ಯುತ್ತಿನ ವಾಹಕ. ಮೂರನೇದೇನದ ಅಂತಾರ ವಜ್ರದ ದ್ರವಣ ಬಿಂದು ಮತ್ತು ಕುದಿಯ ಬಿಂದು ಅದೇನದ ಅಂತಾರ ಹೆಚ್ಚಾಗಿರುತ್ತದೆ. ಅಂದ್ರ ಹೆಚ್ಚಿನ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರುತ್ತದೆ. ಇದೇನದ ಅಂತಾರ ದ್ರವಣ ಬಿಂದು ಮತ್ತು ಕುದಿಯ ಬಿಂದು ಏನದ ಅಂತಾರ ಹೊಂದಿರೋದಿಲ್ಲ. ಯಾವುದು? ಗ್ರಾಫೈಟ್. ವಜ್ರ ಮತ್ತು ಗ್ರಾಫೈಟ್ ನ ವ್ಯತ್ಯಾಸ ಏನದ ಅಂತಾರ ವಜ್ರ ಕಠಿಣವಾಗಿರುತ್ತದೆ, ಗ್ರಾಫೈಟ್ ಕಠಿಣವಾಗಿರೋದಿಲ್ಲ. ವಜ್ರ ಏನದ ಅಂತಾರ ವಿದ್ಯುತ್ತಿನ ಅವಾಹಕ, ಗ್ರಾಫೈಟ್ ಏನದ ಅಂತ ವಿದ್ಯುತ್ತಿನ ವಾಹಕ. ವಜ್ರ ಏನದ ಅಂತಾರ ಹೆಚ್ಚಿನ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರುತ್ತದೆ, ಗ್ರಾಫೈಟ್ ಏನದ ಅಂತ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರುವುದಿಲ್ಲ. ನೆಕ್ಸ್ಟ್ ಏನದ ಅಂತಾರ ನಾಲ್ಕನೇದ ಅಪವಾದ ಯಾವಾಗ ಏನದ ಅಂತಾರ ಕ್ಷಾರ ಲೋಹಗಳು ಅಂತಾರ ಯಾವ ಅಂತಾರ ಸೋಡಿಯಮು, ಪೊಟ್ಯಾಸಿಯಮು ಮತ್ತು ಲಿಥಿಯಂ. ಸೋಡಿಯಮು, ಪೊಟ್ಯಾಸಿಯಮು ಮತ್ತು ಲಿಥಿಯಂ ಈ ಒಂದು ಲೋಹಗಳು ಅತ್ಯಂತ ಏನದ ಅಂತಾರ ಮೃದುವಾಗಿರುತ್ತವೆ. ಯಾವಾಗ ಏನದ ಅಂತಾರ ಈ ಒಂದು ಲೋಹಗಳನ್ನು ನಾವೇನದ ಅಂತಾರ ಚಾಕುವಿನಿಂದ ಕೂಡ ಏನದ ಅಂತಾರ ಕಟ್ ಮಾಡ್ಬೋದು. ಅಂದ್ರ ಚಾಕುವಿನಿಂದ ಕತ್ತರಿಸುವ ಲೋಹಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಅದು ಸೋಡಿಯಮು, ಪೊಟ್ಯಾಸಿಯಮು ಮತ್ತು ಲಿಥಿಯಂ. ಅಂದ್ರ ನಮ್ಮ ಮನೆಗಳಲ್ಲಿರ್ತಕ್ಕಂಥ ತರಕಾರಿ ಕಟ್ ಮಾಡ್ತಕ್ಕಂಥ ಚಾಕುವಿನಿಂದಲೂ ಕೂಡ ಈ ಒಂದು ಲೋಹಗಳನ್ನು ಕತ್ತರಿಸಬಹುದು. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಆ ಒಂದು ಲೋಹಗಳು ಏನದ ಅಂತಾರ ಮೃದುವಾಗಿರುತ್ತವೆ, ಆದ್ದರಿಂದ ಚಾಕುವಿನಿಂದ ಏನದ ಅಂತಾರ ಕತ್ತರಿಸಬಹುದು. ಅದೇ ರೀತಿ ಏನದ ಅಂತಾರ ಈ ಒಂದು ಲೋಹಗಳು ಕಡಿಮೆ ಸಾಂದ್ರತೆಯನ್ನು ಹೊಂದಿರತಕ್ಕಂಥದ್ದು, ಕಡಿಮೆ ಕರಗುವ ಬಿಂದುವನ್ನು ಹೊಂದಿರತಕ್ಕಂಥ ಲೋಹಗಳು. ಅದು ಏನದ ಅಂತಾರ ಸೋಡಿಯಮು, ಪೊಟ್ಯಾಸಿಯಮ್ ಮತ್ತು ಲಿಥಿಯಂ ಲೋಹಗಳು. ಆದ್ದರಿಂದ ಯಾವಾಗ ಏನದ ಅಂತಾರ ಲೋಹಗಳು ನೀರಿನಲ್ಲಿ ಏನದ ಅಂತಾರ ಕರಗಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಅದೇ ರೀತಿ ಅಲೋಹಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಲೋಹಗಳನ್ನು ನಾವು ಕೇವಲ ಭೌತ ಗುಣಗಳ ಆಧಾರದ ಮೇಲೆ ಆ ಒಂದು ಲೋಹಗಳನ್ನು ಗುಂಪುಗಳಾಗಿ ಏನದಂತ ವಿಂಗಡಿಸಲು ಏನದಂತರ ಸಾಧ್ಯವಿಲ್ಲ. ನಾವು ಆ ಒಂದು ಲೋಹಗಳನ್ನು ರಾಸಾಯನಿಕ ಗುಣಗಳ ಆಧಾರದ ಮೇಲೆ ಆ ಒಂದು ಲೋಹಗಳನ್ನು ನಾವೇನದಂತರ ಸುಲಭವಾಗಿ ವಿಂಗಡಿಸಬಹುದು, ಗುಂಪುಗಳಾಗಿ ಏನದಂತರ ನಾವು ಮಾಡಬಹುದು. ಆದ್ದರಿಂದ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.